ಗೃಹಮಂತ್ರಿಗಳೇ, ನಿಮ್ಮ ಪೊಲೀಸರು ಯಾಕೆ ಹಿಂಗೆ? ಪೊಲೀಸ್ ಅಧಿಕಾರಿಗಳ ಮೇಲೆ ನಿಮಗೆ ಕಂಟ್ರೋಲ್ ಇಲ್ವಾ? ಹತ್ತೇ ದಿನಗಳಲ್ಲಿ ಪೊಲೀಸರಿಂದ ಮೂರು ಘೋರ ವೈಫಲ್ಯಗಳಾಗಿದೆ. ಆ ಮೂರು ಘೋರ ವೈಫಲ್ಯಗಳು ಯಾವುದು ಗೊತ್ತಾ? ನಂಬರ್ ಒನ್, ಬೆಳಗಾವಿ ಕಾರ್ಯಕ್ರಮದಲ್ಲಿ ಭದ್ರತಾ ವೈಫಲ್ಯ. ನಂಬರ್ ಟೂ, ಜೀನಿ ಓನರ್ ಮೇಲೆ ಎಫ್ಐಆರ್ ಆದ್ರೂ ಅರೆಸ್ಟ್ ಇಲ್ಲ. ನಂಬರ್ ತ್ರೀ, ವಿಂಗ್ ಕಮಾಂಡರ್ ಕೇಸ್ನಲ್ಲೂ ಪೊಲೀಸರು ಸೈಲೆಂಟ್. ಏನಿದು ಬೆಳಗಾವಿಯಲ್ಲಿ ಕಂಡು ಕೇಳರಿಯದ ಘಟನೆ? ಸಿಎಂ, ಡಿಸಿಎಂ ಸುರ್ಜೇವಾಲಾ ಇರೋ ಕಾರ್ಯಕ್ರಮದಲ್ಲೇ ಹಿಂಗ? ಬಿಜೆಪಿ ಕಾರ್ಯಕರ್ತರು ವೇದಿಕೆವರೆಗೆ ನುಗ್ತಾರೆ ಅಂದ್ರೆ ಏನರ್ಥ? ಬಿಜೆಪಿಗರು ಗದ್ದಲದಿಂದ ಖುದ್ದು ಸಿಎಂ ಕೂಲ್ ಕಳೆದುಕೊಂಡ್ರು. ಇದು ಕರ್ನಾಟಕ ಪೊಲೀಸರ ಭದ್ರತಾ ವೈಫಲ್ಯ ಅಲ್ವೇ? ಬೆಳಗಾವಿ ಕೇಸ್ನಲ್ಲಿ ಎಷ್ಟೋ ಜನ ಎಷ್ಟ್ ಜನ ಅದಕ್ಷ ಪೊಲೀಸರನ್ನ ಸಸ್ಪೆಂಡ್ ಮಾಡಿದೀರಾ? ಜೀನಿ ಓನರ್ ದಿಲೀಪ್ ಓಪನ್ ಆಗಿ ಪೊಲೀಸರಿಗೆ ಹತ್ತು ಲಕ್ಷ ಕೊಟ್ಟಿದ್ದೀನಿ ಅಂತಾನೆ ಅವನ್ ವಿಡಿಯೋ ಮಾಡ್ಕೊಂಡು ಓಡಾಡಿದ್ರು, ನೀವು ಅರೆಸ್ಟ್ ಮಾಡ್ತಾ ಇಲ್ಲ. ವಿಂಗ್ ಕಮಾಂಡರ್ ಕೇಸ್ನಲ್ಲಿ ಕನ್ನಡಿಗನನ್ನ ಅರ್ಧ ಗಂಟೆಲಿ ಹಿಡ್ಕೊಂಡ್ ಬಂದ್ರಿ. ಶೀಲಾದಿತ್ಯಗೆ ಮಾತ್ರ ಹೈಕೋರ್ಟ್ ರಿಲೀಫ್ ಸಿಗೋ ತನಕ ಸುಮ್ನೆ ಬಿಟ್ರಿ. ಏನ್ ನಡೀತಿದೆ ಕರ್ನಾಟಕದಲ್ಲಿ? ಏನಾಗ್ತಿದೆ ನಿಮ್ಮ ಇಲಾಖೆಯಲ್ಲಿ? ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ನೀವು ಹೇಳೋದು ಕೇಳೋದು ಏನು ಇಲ್ವಾ? ಏನು ಮಾಡದೇ ಇಲ್ಲ ಅನ್ಸುತ್ತೆ. ಈ ಮೂರು ಕೇಸ್ನ ರಿಸಲ್ಟ್ಗೆ ಇಡೀ ಕರ್ನಾಟಕ ಕಾಯ್ತಾ ಇದೆ. ಗೃಹ ಸಚಿವರೇ, ಎಲ್ಲಿದ್ದೀರಾ? ಇಷ್ಟೊಂದು ನಿಮ್ಗೆ ಪೊಲೀಸ್ ಇಲಾಖೆಯಲ್ಲಿ ವೈಫಲ್ಯ ಕಂಡ್ರು ನೀವೇನ್ ಕಂಟ್ರೋಲೇ ಇಟ್ಕೊಂಡಿಲ್ವಾ? ಹಾಗಾದ್ರೆ ಏನು ನೋಡ್ತಾ ಇಲ್ಲ, ಏನು ಕಣ್ಣಾಯಿಸಲ್ಲ. ನಿನ್ನೆ ಬೆಳಗಾವಿಯಲ್ಲಿ ಆಗಿರೋದು, ನಿನ್ನೆ ಆಗಿರೋದು ಬೆಳಗಾವಿಯಲ್ಲಿ ಭದ್ರತಾ ವೈಫಲ್ಯ. ನುಗ್ತಾರೆ ಬಿಜೆಪಿರು ದೊಡ್ಡ ಕಾರ್ಯಕ್ರಮದಲ್ಲಿ. ಅಲ್ಲಿ ಸಿಎಂ ಇದ್ದಾರೆ, ಡಿ ಸಿ ಎಂ ಇದ್ದಾರೆ, ಸುರ್ಜೇವಾಲಾ ಇದ್ದಾರೆ. ಅಷ್ಟೊಂದು ಜನ ನಮ್ಮ ಸಿ ಎಂ ಇರ್ಬೇಕಾದ್ರೆ, ಸುರ್ಜೇವಾಲಾ ಅವರೇ ಇರ್ಬೇಕಾದ್ರೆ ಅಲ್ಲೂ ಕೂಡ ಭದ್ರತೆ ಇಲ್ಲ. ಬಿಜೆಪಿಯವರು ಏಕಾಏಕಿ ನುಗ್ತಾರೆ ಅಂದ್ರೆ ಏನ್ ಅರ್ಥ? ಹೋಗ್ಲಿ, ಅವನ್ಯಾರು ಜೀನಿ ದಿಲೀಪ್ ಕುಮಾರ್ ಅಡಾಡ್ಕೊಂಡಿದ್ದಾನೆ, ಅವನ ಮೇಲೆ ಎಫ್ ಐ ಆರ್ ಆಗಿದೆ, ಆದ್ರೂ ಕೂಡ ನೀವು ಅರೆಸ್ಟ್ ಮಾಡಿಲ್ಲ. ನೋಡಿ ಅಲ್ಲಿ ನಾವು ನಿನ್ನೆದೆ ಬೆಳಗಾವಿದು ನಾನು ಹೇಳಿದ್ನಲ್ಲ, ಆ ಭದ್ರತಾ ವೈಫಲ್ಯ ಮೂರಲ್ಲಿ ನಂಬರ್ ಒನ್ ಬೆಳಗಾವಿಯ ವಿಜುವಲ್ಸ್ ನ ತೋರಿಸ್ತಾ ಇದೀವಿ. ನಿನ್ನೆ ನಡೆದಂತಹ ವಿಜುವಲ್ಸ್. ಆ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಸಿ ಎಂ ಅವರಿದ್ದಾರೆ, ಡಿ ಸಿ ಎಂ ಇದ್ದಾರೆ, ಸುರ್ಜೇವಾಲಾ ಇದ್ದಾರೆ. ಅಲ್ಲಿ ಏಕಾಏಕಿ ಬಂದು ಬಿಜೆಪಿಗರು ಅಷ್ಟು ದೊಡ್ಡ ಕಾರ್ಯಕ್ರಮದಲ್ಲಿ, ಅಷ್ಟು ದೊಡ್ಡ C M D C M ಇರುವಂತಹ ಕಾರ್ಯಕ್ರಮದಲ್ಲಿ ಬಂದು ಏಕಾಏಕಿ ನುಗ್ಗಿ ಗಲಾಟೆ ಮಾಡ್ತಾರೆ ಅಂದ್ರೆ ಎಲ್ಲೋಗಿದ್ರು ಪೊಲೀಸರು? ಪೊಲೀಸರು ಭದ್ರತೆಯನ್ನ ಕೊಟ್ಟಿಲ್ವಾ? ಇದು ಭದ್ರತಾ ವೈಫಲ್ಯ ಅಲ್ವೇ? ನೀವೇ ಕಣ್ಣಾರೆ ನೋಡಿ. ಹಾಗಾದ್ರೆ ಮೋದಿ ಕಾರ್ಯಕ್ರಮದಲ್ಲಿ ಇದೇ ತರ ಆಗುತ್ತಾ? ಬೇರೆ ಯಾರಾದ್ರೂ ಒಬ್ರು ಎಲ್ಲೋ ಒಂದ್ ಕಡೆಯಿಂದ ಓಡ್ ಬರಕ್ಕೂ ಆಗುತ್ತಾ? ಬಿಡ್ತಾರಾ? ಹಂಡ್ರೆಡ್ ಪರ್ಸೆಂಟ್ ಬಿಡಲ್ಲ. ಅದೇನ್ ನೋಡ್ತಿದ್ದೀರಾ? ಅಲ್ಲ ಗೃಹ ಸಚಿವರೇ, ಏನಿದು ಅವ್ಯವಸ್ಥೆ ನಿಮ್ಮ ಇಲಾಖೆಯಲ್ಲಿ ಅಂತ? ಯಾವ ತರ ನೋಡಿ, ಭದ್ರತೆನೇ ಇಲ್ಲ. ಯಾರ್ ಬೇಕಾದ್ರೂ ಬರ್ಬೋದು, ಯಾರ್ ಬೇಕಾದ್ರೂ ನುಗ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಅದೇನ್ ಜಾತ್ರೆನಾ ರೀ? ಅದು C M D C M Surjewala ಇರುವಂತಹ ಅಂತ ಕಾರ್ಯಕ್ರಮ. ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಅಲ್ಲಿ ಎಷ್ಟು ಭದ್ರತೆ ಇರ್ಬೇಕು, ಎಷ್ಟು ಪೊಲೀಸ್ ಇರ್ಬೇಕು, ಪೊಲೀಸ್ ಎಷ್ಟು ಭದ್ರತೆಯನ್ನ ಕೊಡ್ಬೇಕು. ಅಂತಹ ಕಾರ್ಯಕ್ರಮದಲ್ಲಿ ಜಾತ್ರೆ ತರ ಮಾಡ್ತೀರ ನೀವು.
ನೋಡಿ, ಇನ್ನೊಂದ್ ಕಡೆ ಇನ್ನೊಂದ್ ಕಡೆನೂ ಸಹ ವಿಜುವಲ್ಸ್ ತೋರಿಸ್ತಾ ಇದ್ವಿ. ಇದೆಲ್ಲ ಹೇಳಿ ನೋಡಿ, ಒಂದ್ ಕಡೆ ಬೆಳಗಾವಿದು, ಇನ್ನೊಂದ್ ಕಡೆ ವಿಂಗ್ ಕಮಾಂಡರ್ ಮೇಲೆ ಹಲ್ಲೆ ಆಗಿರುವಂತಹ ವಿಜುವಲ್ಸ್ ಅನ್ನು ತೋರಿಸ್ತಾ ಇದೀವಿ. ನೋಡಿ, ಕನ್ನಡಿಗರ ಮೇಲೆ ವಿಂಗ್ ಕಮಾಂಡರ್ ಹಲ್ಲೆ ಮಾಡ್ತಾರೆ. ಅದು ಅದ್ ನೋಡಿ ಇಲ್ಲಿ, ಅದಕ್ಕೇನಿಲ್ಲ, ನೀವು ಏನು ತಗೊಂಡಿಲ್ಲ, ಅದಕ್ಕೆ ಯಾವ ರೀತಿನೂ ಇದ್ ಮಾಡಿಲ್ಲ. ಇನ್ನು ಈ ವಿಂಗ್ ಕಮಾಂಡರ್ದು ಬಿಡಿ, ಇದಕ್ಕಿಂತ ದೊಡ್ಡ ಕೇಸು ಜೀನಿ ದಿಲೀಪ್ ಕುಮಾರ್ ಅವರ ಮೇಲೆ ಎಫ್ ಐ ಆರ್ ಆಗಿದೆ. ಇರೋ ಬರೋ ಹುಡುಗಿರಿಗೆಲ್ಲ ಅವನು ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ. ಆದ್ರೆ ಅವನ ಮೇಲೆ ಎಫ್ ಐ ಆರ್ ಆದ್ರೂ ಅರೆಸ್ಟ್ ಮಾಡಿಲ್ಲ ನೀವು. ಅವನ ಓಡಾಡಕ್ ಬಿಟ್ಕೊಂಡು ಅವ್ನ್ ವಿಡಿಯೋ ಅಲ್ಲ ರೀ, ಅವ್ನ್ ವಿಡಿಯೋ ಮಾಡಿ ಹೇಳ್ತಾನೆ, ಏ ಹತ್ತು ಲಕ್ಷ ಬಿಸಾಕಿದ್ರೆ ಹುಡುಗಿರು ಬರ್ತಾರೆ ಚಂದ ಚಂದ ಇರೋರು ಅಂತ. ಅಂತವನ್ನ ನೀವು ಅರೆಸ್ಟ್ ಮಾಡಿಲ್ಲ.